ಇವತ್ತು ಶ್ರೀರಂಗಪಟ್ಟಣದಲ್ಲಿ ದಸರಾ ಮಾಡ್ತಾ ಇದ್ದಾರೆ. ಅಲ್ಲಿ ಬೆಂಗಳೂರು ಮೈಸೂರು ರೋಡಲ್ಲಿ ಆಚೆಗೆ ಬಂದರೆ ಕಿರಂಗೂರ್ ಹತ್ರ ಒಂದು ಮಂಟಪ ಇದೆ. ಆ ಮಂಟಪವನ್ನು ಬನ್ನಿ ಮಂಟಪ ಅಂತ ಗುರ್ಸ್ ಗುರುತಿಸಿದ್ದಾರೆ. ಇವಾಗ ಬೋರ್ಡು ಹಾಕಿದ್ದಾರೆ ಬನ್ನಿ ಮಂಟಪ ಅಂತ. ಆ ಬನ್ನಿ ಮಂಟಪದಿಂದ ಇವತ್ತು ಆನೆಯ ಮೆರವಣಿಗೆಯಲ್ಲಿ ತಗೊಂಡ್ಬರ್ತಾರೆ. ಎಲ್ಲಿಗೆ? ಶ್ರೀರಂಗಪಟ್ಟಣದ ಒಳಗಡೆ. ಅಲ್ಲಿಂದಾನೇ ಸ್ಟಾರ್ಟ್ ಆಗೋದು ಇವತ್ತಿನ ದಸರಾ, srirangapatna dasara, ಈಗ ಸರ್ಕಾರ ಮಾಡ್ತಾ ಇರೋ ದಸರಾ.
ಹ್ಮ್ ಹ್ಮ್ ಹ್ಮ್. Yes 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 yes.
ಆದರೆ ಅದು ಬನ್ನಿ ಮಂಟಪವೇ ಆಗಿರಲಿಲ್ಲ.
ಹ್ಮ್
ಅಲ್ಲಿ ಅದೇನು ಪ್ರಯೋಜನವಿಲ್ಲದೆ ಇರೋದು. ಯಾಕೆಂದರೆ ನದಿ ಇತ್ತು ಪಕ್ಕದಲ್ಲಿ, ನದಿ ದಾಟ್ಕೊಂಡು ಹೋಗ್ತಾ ಇದ್ರ. ಇವಾಗೇನು ವೆಲ್ಲಸ್ಲಿ ಬ್ರಿಡ್ಜ್ ಕಟ್ಸಿದ್ದು ಯಾವಾಗ? ಈಗ ಮಾಡ್ರನ್ ಬ್ರಿಡ್ಜ್ ಬಂದಿರೋದು ಯಾವಾಗ? ಈ ದಸರಾ ಮೆರವಣಿಗೆನ ನದಿ ಒಳಗಡೆ ಮಾಡೋಕ್ಕಾಗತ್ತಾ?
ಹ್ಮ್
ಆ ಮಂಟಪ ಇರೋದು ನದಿ ಆಚೆ ಭಾಗದಲ್ಲಿ.
ಹ್ಮ್
ಇವಾಗ ಏನು ಮಾಡ್ಬಿಟ್ರು, ಬ್ರಿಡ್ಜ್ ಇದೆಯಲ್ಲ, ಇನ್ನೆಲ್ಲೂ ಮಂಟಪ ಇವ್ರಿಗೆ ಹುಡುಕಿದ್ರೆ ಗೊತ್ತಾಗ್ಲಿಲ್ವಲ್ಲ ಎಲ್ಲಿ ನಡೀತಿತ್ತು ಅಂತ.
ಹ್ಮ್ ಅದಕ್ಕೆ ಹೋಗ್ತಾ ಇದ್ದಾರೆ. ಹ್ಮ್ ಹ್ಮ್
ಅದೇ ಮಂಟಪವನ್ನು ಬನ್ನಿ ಮಂಟಪ ಮಾಡ್ಬಿಟ್ಟು ಅಲ್ಲಿಂದ ತಗೊಂಡ್ಬರ್ತಾ ಇದ್ದಾರೆ.
ಹ್ಮ್
ಇತಿಹಾಸ ಪರಂಪರೆ ಉಳಿಸೋದಾದ್ರೆ ಅಲ್ಲೆಲ್ಲ ಮಾಡೋದು. ಯಾವ ಜಾಗದಲ್ಲಿ ಹಿಂದೆ ಮಾಡ್ತಿದ್ರೋ ಅಲ್ಲೇ ಮಾಡಬೇಕು.
ಹ್ಮ್
ಅದು ಇರೋದು ದರಿಯಾ ದೌಲತ್ ಹತ್ರ.
ಆ ಹ್ಮ್ ಹ್ಮ್.
ಹೌದು, ದರಿಯಾ ದೌಲತ್ ಇರೋ ಜಾಗನೇ ಅದು ವಿಜಯದಶಮಿ ಮಂಟಪ. ಯಾಕೆ ಅಂದರೆ ಗೋವಿಂದ ವೈದ್ಯ ಕರೆಕ್ಟಾಗಿ ಬರೀತಾರೆ, ಪೂರ್ವದ ಈಶಾನ್ಯ ಭಾಗದಲ್ಲಿ ಕೋಟೆಯನ್ನು ದಾಟಿ ಮೆರವಣಿಗೆ ಹೋಗ್ತಾ ಇತ್ತು ಅಂತ ಬರೀತಾರೆ. ಅಲ್ಲಿಗೆ ಅದು ನಿಜ ಹೌದು. ಯಾಕೆಂದ್ರೆ ನದಿ ದಾಟೋ ಪ್ರಸಂಗ ಬರಲ್ಲ.
ಕರೆಕ್ಟ್.
ಇಲ್ಲಿ ನದಿ ದಾಟಿ ಹೆಂಗ್ ಹೋಗ್ತಾರೆ?
ಹ್ಮ್
ಆನೆ, ಕುದುರೆ, ಜನ, ಪಡೆ ಎಲ್ಲ ನದಿ ದಾಟ್ಕೊಂಡು ಹೆಂಗ್ ಹೋಗಕ್ಕಾಗತ್ತೆ?
ಹ್ಮ್ ಹ್ಮ್.
ಕರೆಕ್ಟ್ ಅಲ್ವಾ?
ನಿಜ ನಿಜ.
ಹಾಗೆ ದರಿಯಾ ದೌಲತ್ತಲ್ಲಿ ನಡೀತಿತ್ತು. ಮತ್ತು ವಿಜಯದಶಮಿಯ ದಿನ ಎಲ್ಲ ಸಿದ್ಧ ಆದಮೇಲೆ ರಣಧೀರ ಕಂಠೀರವನಿಗೆ ದಳಪತಿಗಳು ಹೋಗಿ ಹೇಳ್ತಾ ಇದ್ರು, ಸಿದ್ಧ ಇದೆ ಬನ್ನಿ ಅಂತ. ಆಗ ಅವರು ಮೊದಲು ಕುದುರೆಯನ್ನು ಹತ್ಕೊಂಡು ಆ ಕುದುರೆಯ ಮೇಲೆ ಅನೇಕ ಪ್ರದರ್ಶನಗಳನ್ನು ನೀಡಿ ಆ ಕುದುರೆಯಲ್ಲಿ ಫಾಸ್ಟಲ್ಲಿ ಓಡ್ ಬಂದು ಕುದುರೆಯಿಂದ ನೆಗೆದು ಆನೆಯ ಮೇಲೆ ಹತ್ತಿ ಆನೆಯಲ್ಲಿ ಮೆರವಣಿಗೆ ಹೋಗ್ತಿದ್ರು ಅಂತ ಬರೀತಾರೆ.
ವಾಹ್.